ಧಾರವಾಡ ಜಿಲ್ಲೆಯ ಕರ್ನಾಟಕ ರಾಜ್ಯ ರೈತ ಸಂಘ ಜಿಲ್ಲಾ ಹಾಗೂ ತಾಲೂಕು ಘಟಕದ ವತಿಯಿಂದ ಮಂಗಳವಾರ ತಹಶೀಲ್ದಾರ್ ಬಸವರಾಜ್ ಹೊಂಕನದವರಿಗೆ ಮನವಿ ಪತ್ರವನ್ನ ಸಲ್ಲಿಸಲಾಯಿತು. ಹಾಯ್, ಹೆಲೋ, ನಮಸ್ಕಾರ, ಸುಪ್ರೀಂ ಟಿವಿಗೆ ಸ್ವಾಗತ. ಹೌದು, ಕಲಘಟಗಿ ಪಟ್ಟಣದಲ್ಲಿ ನಡೆದ ಜನತಾ ದರ್ಶನ ಕಾರ್ಯಕ್ರಮದ ವೇಳೆ ಅಕಾಲಿಕ ಮಳೆಯಿಂದ ಸಂಕಷ್ಟದಲ್ಲಿರುವ ರೈತರ ಸಮಸ್ಯೆಯನ್ನು ಉಲ್ಲೇಖಿಸಿ ರೈತ ನಾಯಕರು ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ರೈತರು ಗೋವಿನ ಜೋಳಕ್ಕೆ ಬೆಂಬಲ ಬೆಲೆ ನಿಗದಿ ಮಾಡಿಸಲು ಹಾಗೂ ತಾಲೂಕಿನಲ್ಲಿ ಖರೀದಿ ಕೇಂದ್ರವನ್ನ ತಕ್ಷಣ ಪ್ರಾರಂಭಿಸಲು ಆಗ್ರಹಿಸಿದ್ರು.
ರಾಜ್ಯ ರೈತ ಸಂಘದ ಪರವಾಗಿ ಒಬ್ಬ ರಾಜ್ಯ ಕಾರ್ಯಾಧ್ಯಕ್ಷ ಆಗಿ ಗೋವಿನ ಜೋಳ ಕಬ್ಬಿಂದ ಈಗಾಗಲೇ ಜೋರ ನಡೆದಿದೆ ಚಳವಳಿ. ಅದು ಗೋವಿನ ಜೋಳದ್ದು ಆಗಬೇಕಾಗಿತ್ತು, ಅದಾಗಿಲ್ಲ. ಆದರೆ ಆಗುವಂಥ ನಿಟ್ಟಿನೊಳಗೆ ನೀವು ಪ್ರಚೋದನೆ ಕೊಡುವಂಥ ಕೆಲಸಗಳು ನಡೀತಾ ಇದ್ದಾವಂತ ನಮ್ಮ ಒಂದು ಸಣ್ಣ ಒಂದು ಅನುಮಾನ. ಕಬ್ಬಿಗೆ 2500 600 ರೂಪಾಯಿ ಕೊಡಬೇಕಂತ ನಾವು ಹೇಳಿದ್ವಿ. ನೀವು ರಾಜ್ಯ ಸರ್ಕಾರದವರು 2400, 2400 ಕೊಡುವಲ್ಲಿ ಸಹಿತ ಹಿಂದೆ ಮುಂದೆ ನೋಡಕತ್ತೀರಿ. ಮತ್ತು ಕೇಂದ್ರ ಅದಕ್ಕೆ ಒತ್ತು ಕೊಟ್ಟು ಅದನ್ನು ನಾವು ಕೊಡ್ತೇವೆ ಅಂತೇಳಿ ಹೇಳ್ಕೊಂಡಾರ. ರಾಜ್ಯ ಸರ್ಕಾರ ಇದನ್ನು ಕೊಡೋದಕ್ಕೆ ಏನು ತೊಂದರೆ ಇದೆ ಅನ್ನೋದು ನಮ್ಗೆ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ರೈತರನ್ನ ತಾಳ್ಮೆನ ಪರೀಕ್ಷೆ ಮಾಡೋಕೆ ಹೋಗ್ಬೇಡ್ರಿ. ಮತ್ತು ಇಲ್ಲಿ ಮತ್ತೊಂದು ಧಾರವಾಡ ಜಿಲ್ಲೆಯಲ್ಲಿ ಕ್ರಾಂತಿ ಆಗುವಂಥ ಒಂದು ವೇಳೆ ಬರ್ಬೋದು, ಅಂಥದಕ್ಕೆ ಅವಕಾಶ ಕೊಡಬೇಡ್ರಿ. ಮತ್ತು ನೀವು ರೈತ ಚಳವಳಿಗೆ ನಾಂದಿ ಹಾಡಿದ್ದು ಧಾರವಾಡ ಜಿಲ್ಲೆನೇ. ಆ ಕಾರಣಕ್ಕೆ ಬೇರೆ ಬೇರೆ ಅಲ್ಲಿ ಅದು ಮಳೆ ಕೊಡ್ದೈತಿ, ಸಸಿನೂ ಆಗೈತಿ, ಬೆಳೆದೈತಿ. ನಿಮ್ಮ ಬಗ್ಗೆ ನಮಗೆ ಅಭಿಮಾನ ಇದೆ. ನೀವು ಒಬ್ಬರು ರೈತ ಚಳವಳಿಯಲ್ಲಿ ಭಾಗ ತೊಗೊಂಡಂಥ ಮಹಾನ್ ವ್ಯಕ್ತಿ. 1983ರ ದಶಕದಲ್ಲಿ ಮೈಸೂರು ಜಿಲ್ಲೆ ಪ್ರಧಾನ ಕಾರ್ಯದರ್ಶಿಯಾಗಿದ್ರಿ. ಆ ಒಂದು ಅಭಿಮಾನಕ್ಕೆ ನಿಮ್ಗೆ ಹೇಳ್ತಾ ಇದ್ದೇವೆ, ನೀವು ರೈತರ ಪರವಾಗಿ ನಿಲ್ರಿ, ರೈತರಿಗೆ ಒಳ್ಳೆ ಬೆಲೆ ಕೊಡ್ರಿ. ಆಮೇಲೆ ಧಾರವಾಡ ಜಿಲ್ಲೆಯಲ್ಲಿ ಕಲಘಟಗಿ ತಾಲೂಕು ಸ್ವಲ್ಪ ಹಿಂದುಳಿದ ತಾಲೂಕು ಅನ್ನುವಂಥ ನಿಟ್ಟಿನೊಳಗೆ ಒಂದು ರೆಡ್ ಮಾರ್ಕ್ ತೊಳ್ತಾ ಇದೆ. ವ್ಯವಸ್ಥೆ ಸುಧಾರಣೆ ಆಗಬೇಕು. ಇಲ್ಲಿ ಸಂತೋಷ್ ಲಾಡ್ ಅವರು ಒಂದು ತಮ್ಮ ಒಂದು ವ್ಯಕ್ತಿಗತ ಪ್ರತಿಷ್ಠೆನ, ವೈಯಕ್ತಿಕ ಪ್ರತಿಷ್ಠೆನ ದೂರ ಇಟ್ಕೊಂಡು ಭಾಳ ಚಂದ ಕೆಲಸ ಮಾಡಬೇಕು. ಆ ಅಪೇಕ್ಷೆ ನಾವು ಇಟ್ಕೊಂಡಿದ್ದೇವೆ. ನಿಮ್ಗೆ ಒಳ್ಳೇದಾಗಲಿ.
ಕಬ್ಬು ಒಂದೇ ಬೆಳೆದಿಲ್ಲ, ಅಷ್ಟು ಹಲವು ಪೀಕೂ ಬೆಳೆದಿರ್ತೇವೆ. ಹೆಚ್ಚಿನ ಹೆಚ್ಚಾಗಿ ಬೆಳೆಯೋದು ನಾವು ಗೊಂಜಾಳ, ಗೋವಿನ ಜೋಳ. ಅದಕ್ಕೆ ಬೆಂಬಲ ಬೆಲೆ ಘೋಷಣೆ ಮಾಡಬೇಕು. ಖರೀದಿ ಕೇಂದ್ರ ತಕ್ಷಣ ತೆಗಿಬೇಕು. ಒಂದು ಪ್ಯಾಕೆಟ್ ಗೊಂಜಾಳಕ್ಕೆ 1750 ರೂಪಾಯಿ ರೇಟ್ ಐತಿ. ಈಗ ಸದ್ಯ 1700 ರೂಪಾಯಿ, 1600 ಗೊಂಜಾಳ ತೊಗೊಳತ್ತಾರ. ನಮ್ಮ ರೈತರಿಗೆ ಸಾಕಷ್ಟು ತೊಂದರೆಗಳನ್ನಾಗತ್ತಾವು. ಶೀಘ್ರದಲ್ಲಿ ನಮ್ಮ ಈ ಗೊಂಜಾಳ ಬೆಲೆ ಸಿಗುವಂಗೆ ಆಗ್ರಹಿಸುತ್ತೇವೆ ರಾಜ್ಯ ಸರ್ಕಾರ.
ರಾಜ್ಯ ರೈತ ಸಂಘ ಧಾರವಾಡ ಜಿಲ್ಲೆ ಕಲಘಟಗಿ ತಾಲೂಕಿನ ಮೂಲಕವಾಗಿ ನಮ್ಮ ಅಧ್ಯಕ್ಷರಾದಂಥ ಜ್ಯೋತಿ ಬಾವನಕೊಪ್ಪ ಅವರು ಈ ಕಲಘಟಗಿ ತಾಲೂಕಿನಲ್ಲಿ ಅತಿ ಮುಖ್ಯವಾಗಿ ಮಲೆನಾಡು ಪ್ರದೇಶ, ಅರೆ ಮಲೆನಾಡು ಪ್ರದೇಶ, ಈ ಥರ ಎಲ್ಲ ಪ್ರದೇಶಗಳು ಕೂಡ್ಯಾವು. ಇಲ್ಲಿ ಯಾವುದೇ ಬೆಳೆಗಳನ್ನು ಕೂಡ ಸಂಪೂರ್ಣವಾಗಿ ಒಂದೇ ಸೀಮೆಯಲ್ಲಿ ಬೆಳೀತಾ ಇಲ್ಲ, ಅನೇಕ ರೀತಿ ಬೆಳೆಗಳದಾವು. ಅದಕ್ಕಾಗಿ ಈಗ ಸದ್ಯ ಮಳೆಗೆ ಸಿಕ್ಕು ಅನೇಕ ಹಾಳಾದಂಥ ಗೋವಿನ ಜೋಳ, ಅಂದರೆ ಮೆಕ್ಕೆಜೋಳ, ಈ ಮುಸ್ಕಿನ ಜೋಳ ಏನೈತಿ ಈಗ ಕಟಾವಾಗಿ ಮಾರಾಟ ಆಗ್ತಾ ಇದೆ. ಈ ಮಾರಾಟವಾಗುವಂಥದ್ದು ಈಗ ಕೇಂದ್ರ ಸರ್ಕಾರ 2400 ರೂಪಾಯಿ ಕ್ವಿಂಟಲ್ಗಂತ ಘೋಷಣೆ ಮಾಡಿ ಹೇಳ್ತತಿ. ಆದ್ರೆ ಅದೇ ರೀತಿಯಾದಂಥ ರಾಜ್ಯ ಸರ್ಕಾರ ಕೂಡ ಅದನ್ನು ಫಾಲೋಅಪ್ ಮಾಡಬೇಕು. ಮುಖ್ಯವಾಗಿ ಈ ಖರೀದಿ ಕೇಂದ್ರಗಳಾಗಬೇಕು, ಬೆಂಬಲ ಘೋಷಣೆಯೊಂದಿಗೆ ಖರೀದಿ ಕೇಂದ್ರ ಆಗ್ಬೇಕು. ಖರೀದಿ ಕೇಂದ್ರ ಯಾವಾಗ ಹಾಕಪ್ಪ ಇವೆಲ್ಲ ಕೆಲಸ ಅಂದ್ರೆ ರೈತರೆಲ್ಲ ಮಾರಾಟ ಮಾಡಿಬಿಟ್ಟಿರ್ತಾರೆ. ಯಾಕಂದ್ರೆ ಸಾಲ ಸೂಲ ಮಾಡಿ ಅವ್ರು ಬೆಳೆದಿರ್ತಾರೆ, ಸಾಲಗಾರ ಗಂಟು ಬಿದ್ದಿರ್ತಾರೆ. ಹಿಂಗಾಗಿ ದಲ್ಲಾಳಿಗಳಿಗೆ ಮಾರ್ತಾರೆ. ಮಾರಿಂದ ಆ ಬೆಲೆ ಬಂತು ಈ ಬೆಲೆ ಬಂತು ಅಂತಂದು ಬಿಲ್ಡಪ್ ಕೊಟ್ಕೊಂಡು ಅನೇಕ ರೀತಿಯಾದಂಥ ರೈತರಿಗೆ ಮೋಸ ಆಗುವಂಥ ಕೆಲಸಗಳು ನಡೆಯಕತ್ತಾವು. ಇಂಥವನ್ನೆಲ್ಲ ಆಗೋದಕ್ಕಿಂತ ಕಡಿಮೆ ಆಗೋಕ್ಕಿಂತ ಪೂರ್ವದಲ್ಲೇ ಈಗ ರೈತರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು. ಈ ಗೋವಿನ ಜೋಳಕ್ಕೆ ಬೆಲೆಗಳ ನಿಗದಿ ಆಗ್ಬೇಕು. ನಂತರ ಖರೀದಿ ಕೇಂದ್ರ ಶೀಘ್ರದಲ್ಲೇ ಈಗ ಆಗೋದ್ರಿಂದ ರೈತರಿಗೆ ಒಳ್ಳೇದಾಕತ್ತೆ ಅನ್ನುವಂಥ ಮಾತನ್ನು ನಾನು ಈ ಮೂಲಕ ಹೇಳಕ್ಕೆ ಪಡ್ತಾ ಇದ್ದೇನೆ. ನಾನು ಧಾರವಾಡ ಜಿಲ್ಲಾ ಅಧ್ಯಕ್ಷರಾದಂಥ ಮಂಜುನಾಥ್ ಮಾಳಗಿ. ಈಗ ಹಿಂದೆ ಜನತಾ ದರ್ಶನದಲ್ಲಿ ಕೂಡ ನಮ್ಮ ಲಾಡ್ ಸಾಹೇಬರು ಉಸ್ತುವಾರಿ ಸಚಿವರು ಕಲಘಟಗಿಯಲ್ಲಿ ನಡೆದಂಥ ಜನತಾ ದರ್ಶನದಲ್ಲಿ ಕೂಡ ಇದರ ಬಗ್ಗೆ ಮನವಿಯನ್ನು ಅರ್ಪಿಸೀವಿ. ಕಾರಣ ಏನಪ್ಪ ಅಂದ್ರೆ ಈಗ ನವಲಗುಂದ, ನರಗುಂದ, ಧಾರವಾಡ, ಕುಂದಗೋಳ, ಅಳ್ಳಾವರ, ಅಣ್ಣಿಗೇರಿ ಈ ರೀತಿ ಅನೇಕ ತಾಲೂಕುಗಳು ಹುಬ್ಬಳ್ಳಿಗಳು ಕೂಡ್ಯಾವಲ್ಲ. ಇಲ್ಲಿ ಕೆಲವೊಂದು ಉಳ್ಳಾಗಡ್ಡಿ ಕೂಡ ಕಣ್ಣೀರಿನ ಕಥೆಯನ್ನು ಹೇಳ್ತಾ ಇದ್ದಾವೆ. ಯಾಕಂದ್ರೆ ಕೊಳೆತು ಅನೇಕ ರೀತಿಯಂಥ ಹಾಳಾಗ್ಯಾವು, ಅವಕ್ಕೂ ಕೂಡ ಬೆಲೆಗಳು ಕುಸಿತ ಆಗೈತಿ. ಇವೆಲ್ಲನ ಸರಿಪಡಿಸಬೇಕೆಂದು ಈ ಮೂಲಕ ನಾವು ಆಗ್ರಹಿಸ್ತಿದ್ದೇವೆ.
ಈ ಸಂದರ್ಭದಲ್ಲಿ ರಾಜ್ಯ ಕಾರ್ಯದರ್ಶಿ ಬಿಸಿ ಪಾಟೀಲ್, ಜಿಲ್ಲಾ ಅಧ್ಯಕ್ಷ ಮಂಜುನಾಥ ಮಾಳಗಿ, ತಾಲೂಕು ಅಧ್ಯಕ್ಷ ಜ್ಯೋತಿಬಾ ಹುಲಕೊಪ್ಪ, ರೈತ ಮುಖಂಡರಾದ ಚನ್ನಬಸಪ್ಪ ನೆನಕ್ಕಿ, ಮಂಜಪ್ಪ ಹೊನ್ನಳ್ಳಿ, ಪ್ರವೀಣ್ ಅರ್ಕಸಾಲಿ, ಸಿದ್ದು ಬೆಣ್ಣಿ, ನದೀಂ ಜಟ್ಟಿ ಮೊದಲಾದವರು ಉಪಸ್ಥಿತರಿದ್ದರು. ಸ್ವಚ್ಛ ಸಮಾಜಕ್ಕಾಗಿ ನೋಡ್ತಾ ಇರಿ ಸುಪ್ರೀಂ ಟಿವಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.